Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ರೈತರ ಹೋರಾಟಕ್ಕೆ ಜೈವಾಗ್ಲಿ ಜೈವಾಗ್ಲಿ. ರೈತರ ಹೋರಾಟಕ್ಕೆ ಜೈವಾಗ್ಲಿ ಜೈವಾಗ್ಲಿ. ರೈತರ ಹೋರಾಟಕ್ಕೆ ಜೈವಾಗ್ಲಿ ಜೈವಾಗ್ಲಿ. ಅರಣ್ಯ ಇಲಾಖೆ ದ್ರೋಹ ಬಗೆಯುತ್ತಿರುವ ಅರಣ್ಯ ಇಲಾಖೆ ಧಿಕ್ಕಾರ ಧಿಕ್ಕಾರ. ರೈತರಿಗೆ ದ್ರೋಹ ಬಗೆಯುತ್ತಿರುವ ಅರಣ್ಯ ಇಲಾಖೆಗೆ ಧಿಕ್ಕಾರ ಧಿಕ್ಕಾರ. ರೈತರ ಹಕ್ಕುಗಳನ್ನು ಕಾಪಾಡಲೇಬೇಕು, ಕಾಪಾಡಲೇಬೇಕು. ರೈತರ ಹಕ್ಕುಗಳನ್ನು ಕಾಪಾಡಲೇಬೇಕು, ಕಾಪಾಡಲೇಬೇಕು. ರೈತರ ಹೋರಾಟಕ್ಕೆ ಜೈವಾಗ್ಲಿ ಜೈವಾಗ್ಲಿ. ರೈತರ ಹೋರಾಟಕ್ಕೆ ಜೈವಾಗ್ಲಿ ಜೈವಾಗ್ಲಿ. ಅರಣ್ಯ ಇಲಾಖೆಗೆ ಧಿಕ್ಕಾರ ಧಿಕ್ಕಾರ. ಅರಣ್ಯ ಇಲಾಖೆಗೆ ಧಿಕ್ಕಾರ ಧಿಕ್ಕಾರ. ಅರಣ್ಯ ಇಲಾಖೆಗೆ ಧಿಕ್ಕಾರ ಧಿಕ್ಕಾರ.
ಜೈ ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಭಾರತ್ ಮಾತಾ ಕೆ ಜೈ. ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ ಕಿಸಾನ್ ಜೈ ಜವಾನ್ ಜೈ ಕಿಸಾನ್.
ನಾಗರಾಜ್ ಅವರು, ಶ್ಯಾಮೇಗೌಡರು ಈ ಕಡೆ ಬರಬೇಕು. ಸ್ವಲ್ಪ ಜಾಗ ಬಿಡಿ, ಈ ಕಡೆ, ಈ ಕಡೆ. ವಿಜಯಕುಮಾರ್.
ನಮಸ್ಕಾರ. ರೈತ ಹಿತರಕ್ಷಣಾ ಸಮಿತಿ ಏನು ಈ ದಿನ ಅರಣ್ಯ ಅಧಿಕಾರಿಗಳ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಕೂಡ ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣ ಅವರು ಬಂದಿದ್ದಾರೆ. ಅವ್ರು ನಮ್ಮೆಲ್ಲ ರೈತರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶಾಮೇಗೌಡರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಗೊಳ್ಳಳ್ಳಿ ಜಗದೀಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗೊಳ್ಳಳ್ಳಿ ಪ್ರಭಾಕರಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮುಡಿಗನೂರು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವೆಂಕಟರಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಸಂಘಟನೆಯವರು ಕೂಡ ಈ ದಿನ ಅವರೇ. ಅದೇ ರೀತಿ ನಮ್ಮ
ಈ ಕೂಡಲೇ ಹೋರಾಟದ ಸ್ಥಳಕ್ಕೆ ಅಧಿಕಾರಿ ಬರಲೇಬೇಕು, ಬರಲೇಬೇಕು. ಹೋರಾಟವನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಅರಣ್ಯಾಧಿಕಾರಿಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವರ ಅನುಭವಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು. ಕಾನೂನು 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 ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ರೈತರ ಭೂಮಿಗಳನ್ನು ಕಬಳಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಪಾಣಿಗಳಿದ್ದರೂ ಸಹ ಭೂಮಿಯನ್ನು ಕಬಳಿಸುತ್ತಿರುವ ಅರಣ್ಯಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವರ ಹಂಬಲಕ್ಕೆ ಹೇಳಿ ಧಿಕ್ಕಾರ. ಬೇಕೇ.
నదులురా సావలరగ మరి నీవు నటులురా, అంగిట్లో నా అన్ని ఉన్నాయి, అల్లిన్నోట్లో సరి ఉన్నట్లు సకల సంపదల కళ్ళ దేశముల దరిద్రమెట్లుండు నాయన, దరిద్రమెట్లుండు నాయన. నీతి గల మా దేశములోన, నీతి గల మా దేశములోన అవినీతెందుకు పెరుగుతున్నది, పెరిగి పెరిగి సుక్కల్లో చేరుడు. ఈ దొంగ నాయకుల పాలన ఏందో మీరే చెప్పండు నాయన, ప్రజలే చెప్పండు నాయన. టాటా బిర్లా ఆస్తుపాస్తులు కోట్ల మీద కోట్ల.
ಸ್ವಲ್ಪ ಸ್ವಲ್ಪ ಇರ್ಬೇಕಿಲ್ಲ. ADC ಅವರು ಮೇಡಮ್ ಅವ್ರು ಬಂದಿದ್ದಾರೆ. ಮೇಡಮ್ ಅವರು ನಾವು ಮನವಿ ಮಾಡ್ತಾ ಇರೋದು, ಮೇಡಮ್ ನಾವು ಇಷ್ಟು ದಿವಸ ಮತ್ತೆ ಅದನ್ನ ಜೀವ ಇಲ್ದಂಗ ಆಗ್ತಕ್ಕಂಥದ್ದು ಇಷ್ಟು ದಿವಸಗಳು ಆಗಿರ್ತಕ್ಕಂಥದ್ದು. ಈಗ ನಾವು ಬಂದಿರ್ತಕ್ಕಂಥದ್ದು ಆ ರೀತಿ ಮೆಮೊರಾಂಡಮ್ ಕೊಟ್ಟು ನೀವು ತಗೊಂಡೋಗಿ ನಾಲ್ಕು ಮಾತಾಡಿ ಸರ್ಕಾರಕ್ಕೆ ಮುಟ್ಟಿಸ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೇಳ್ಕೊಂಡು ಹೋಗೋದಕ್ಕೆ ನಾವು ಬಂದಿಲ್ಲ. ಇಲ್ಲಿ ಕಾನೂನು ರೀತ್ಯ ಏನಿದೆಯೋ, ಫಾರೆಸ್ಟ್ ರಿಸರ್ವ್ ಫಾರೆಸ್ಟ್ ಬಗ್ಗೆ ಏನಿದೆ, ಅವರಾಗ್ಲಿ 2 ಅವರ್ ಆಗ್ಲಿ ಇಲ್ಲಿ ನಿಂತ್ಕೊಳ್ಳೋದು ಬೇಡ. ನಮ್ಮ ಮುಖಂಡರು ಕೂತ್ಕೊಳ್ಳಿ, ತಾವು ಕೂತ್ಕೊಳ್ಳಿ, ಕಾನೂನು ಪ್ರಕಾರ ಮಾತಾಡೋಣ. ಎಲ್ಲಿ ಎಡವಿದ್ದಾರೆ, ಯಾರು ಎಡವಿದ್ದಾರೆ, ಇದಕ್ಕೆಲ್ಲ ಹೆಂಗ್ ಪರಿಹಾರ ಮಾಡ್ಬೇಕು ಕಾನೂನಿನ ಒಳಗಡೆ ಅಂತಕ್ಕಂಥದ್ದನ್ನ ನಾವು ಮನವಿ ಮಾಡ್ತಾ ಇದ್ದೇವೆ. ಆದ್ರಿಂದ ಅದಕ್ಕೆ ಅವಕಾಶ ಮಾಡ್ಬೇಕು. ತಹಸೀಲ್ದಾರ್ ಅವರು ಇಲ್ಲಿ ಏನು ನಮ್ಮ ಮುಖಂಡರೆಲ್ಲ ಬಂದಿದಾರ, ಇವರೆಲ್ಲರೂ ಕೂತ್ಕೊಳ್ಳಿ, ಜನರ ಮಧ್ಯದಲ್ಲೇನೆ ಇರ್ಲಿ, ಮೇಡಮ್ ಅವರು ಕೂತ್ಕೊಳ್ಳಿ, ನಾವೆಲ್ಲವನ್ನು ಕಾನೂನು ಪ್ರಕಾರ ಹೇಳ್ತೇವೆ. ಅದನ್ನು ಪರಿಶೀಲನೆ ಮಾಡಿ ಇಲ್ಲಿ ಪರಿಹಾರ ಆಗ್ಬೇಕು.
ಇಲ್ಲ ಅಂದ್ರೆ ಹೇಗೆ ಮೇಡಮ್? ಅಲ್ಲ, ಇಷ್ಟೊತ್ತು ಇಲ್ಲಿ ರೈತರು ನಿಂತ್ಕೊಂಡು ದಯವಿಟ್ಟು ದಯವಿಟ್ಟು ಒಂದೇ ಒಂದು ನಿಮಿಷ ಹೇಳಿ. ಹೌದಾ, ಸರಿ.
ಅಲ್ಲ, ಇರಪ್ಪ, ಸ್ವಲ್ಪ ಸಿಕ್ಕುತ್ತೆ. ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ಆ ಕಾನೂನುಗಳನ್ನ ನಾವು ಕೂಲಂಕುಷವಾಗಿ ಚರ್ಚೆ ಮಾಡಬೇಕಾಗತ್ತೆ.
ಜಾಯಿಂಟ್ ಸರ್ವೆ ಮಾಡಲಿಕ್ಕೆ. ಸೊ ಆಸ್ ಪರ್ ನೋಟಿಫಿಕೇಶನ್ ಕ್ರಮ ತಗೊಳ್ತಾರೆ.
ಇಲ್ಲ ಮೇಡಮ್, ಈಗ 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 ಚರ್ಚೆ ಆಗ್ಬೇಕು ಮೇಡಮ್.
ಹೌದ್ರಿ, ಹಳೆ ನೋಟಿಫಿಕೇಶನ್ ಆಲ್ರೆಡಿ ಮಾಡಿದ್ರೆ ಸರ್ಕಾರ ಅದ್ರ ನಾವು ಹೇಳ್ತಾ ಇರೋದು, ಆಯ್ತಾ?
ಹೌದು, 1922ರಲ್ಲಿ ಒಂದು ಮ್ಯಾಪ್ ತಗೊಂಡು ಬಂದು ಅದ್ರಲ್ಲಿ ಮಾಡಿದ್ರೆ ಇವರು
ಎಸ್, ನೋಡಿ, ಒಂದ್ ನಿಮಿಷ ನೋಡ್ರಿ, ಗೆಜೆಟ್ ಎಲ್ಲ ಇರುತ್ತೆ, ಅದು ಇದು ಇದೆ, ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತೀವಿ.
ಇಲ್ಲ ಮೇಡಮ್, ಅದನ್ನ ಮೀರೇ ಈ ಗಲಾಟೆಗಳಾಗ್ತಾ ಇರೋದು.
ಯಜಮಾನ ಹೇಳ್ತಾ ಇದೀನಲ್ಲ, ನೀವು ಸ್ವಲ್ಪ ತಾಳ್ಮೆಯಿಂದ ಕೇಳಿಸ್ಕೋಬೇಕಲ್ವಾ? ಹಾಗಾಗಿ
ತಾಳ್ಮೆಯಿಂದ ಕೇಳಿಸ್ಕೊಂಡು ವರ್ಷಾನ್ಗಟ್ಲೆ ಆಗ್ಬಿಟ್ಟಿದೆ ಮೇಡಮ್.
ನಾನು ಅವ್ರಿಗೆ ಹೇಳ್ತೀನಿ, ಅದ್ರ ಪ್ರಕಾರ ಅವ್ರು ಕೆಲಸ ಮಾಡ್ತಾರೆ. No interference.
ಇವತ್ತೇ ಹೋಗ್ಬೇಕು ಮೇಡಮ್, ಇವರು ಬರ್ಲಿ, ನಾವಲ್ಲಿ ಹೋಗ್ತೀವಿ.
Please sir, one second. Survey ಮಾಡ್ಲಿಕ್ಕೆ ನೋಟಿಸ್ ಕೊಡ್ಬೇಕಲ್ಲ ಎಲ್ಲ ರೈತರಿಗೂ, ಆಯ್ತಾ? ಜಾಯಿಂಟ್ ಸರ್ವೆಗೆ 7 ಡೇಸ್ ಅಲ್ವಾ? ವಿತೌಟ್ ನೋಟಿಸ್ ಹೇಗೆ? ನಿಮ್ಮ ಹೆಸರೇನು?
ಶ್ಯಾಮೇಗೌಡ ಈಗ ಕೊಟ್ಟಿದ್ದಾರೆ ಮೇಡಮ್.
ಹಾ.
ಈಗ ಕೆಲವ್ರಿಗೆ ಏನು ನೋಟಿಸ್ ಬಂದಿದೆಯಲ್ಲ, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್. ಅದೇನು ಜಂಟಿ ಸರ್ವೆ ಇದೆಯಲ್ಲ, ಅದು ಇದು ತುಂಬಾನೇ ಬೇರೆ ಬೇರೆ. ಇದು ನೋಟಿಸ್ ಬಂದಿರೋದು ನೋಟಿಸ್ ಬಂದಿರೋರಿಗೆ ಗೊತ್ತಿರುತ್ತೆ. ಅಕಸ್ಮಾತ್ ಅದರಲ್ಲಿ ಏನಾದರೂ ಅವರಿಗೆ ಅನುಮಾನಗಳು ಅಥವಾ ಏನಾದರೂ ಸಮಸ್ಯೆಗಳಿದ್ರೆ ನೋಟಿಸ್ ಕೊಟ್ಟಿರೋ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೋಬಹುದು. ಅದ್ರ ಜೊತೆಗೇನೆ ನಾವು ಜಂಟಿ ಸರ್ವೆನ ಮಾಡ್ತಾ ಇದ್ದೀವಿ. ನಮ್ಮ ಮುಂಚೆ ಏನ್ ಸ್ಟಾಫ್ ಇದ್ರು ಭರತ್ ಕುಮಾರ್ ಅಂತ, ಅವರು ಈಗ ಅವ್ರ ಜಾಗಕ್ಕೆ ಈಗ ಬೇರೆಯವ್ರು ಬಂದಿದ್ದಾರೆ. ಸೊ ಅವರು ಜಂಟಿ ಸರ್ವೆ ಕಾರ್ಯನ ಮುಂದುವರ್ಸ್ಕೊಂಡು ಹೋಗ್ತಾರೆ.
ನನ್ನನ್ನು ಟಾರ್ಗೆಟ್ ಮಾಡಕ್ ನಿಮ್ಮಿಂದ ಆಗೋಲ್ಲ ಮೇಡಮ್. ನಿಮ್ ಮುಂದೆ ನಾನು ಇವಾಗ ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಮ್ಮ ತಾತನಿಂದ ನಮ್ಮ ಅಪ್ಪನಿಗೆ ಬಂದಿರೋದು, ನಮ್ಮ ಅಪ್ಪನಿಂದ ನನಗೆ ಬಂದಿದೆ. ನಾನೇನಾದ್ರೂ ಫಾರೆಸ್ಟ್ ಒಳಗೆ ಏನಾದ್ರೂ ಅರ್ಧ ಎಕರೆ ಹೋಗಿದ್ರೆ ನಾನು ಇಡೀ ಆಸ್ತಿ ಬಿಟ್ಕೊಡ್ತೀನಿ. ಇಲ್ಲಾಂದ್ರೆ ನೀವು ಹೆಂಗ್ ಫೈಂಡ್ ಔಟ್ ಮಾಡ್ತೀರಿ? ಹೆಂಗ್ ಫೈಂಡ್ ಔಟ್ ಮಾಡ್ತೀರಿ? ಬಿಟ್ಕೊಡ್ತೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಒಂದ್ ಎಕರೆ ಸರ್ಕಾರ ಜಮೀನೊಳಗೆ ನಾನೇನಾದ್ರೂ ಫಾರೆಸ್ಟ್ ಒಳಗೆ ಹೋಗಿದ್ರೆ ನಾನು ಪೂರ್ತಿ ಆಸ್ತಿ ಬಿಟ್ಕೊಡ್ತೀನಿ. ಇಲ್ಲ ನಿಮ್ ರಿಸೈನ್ ಕೊಡ್ತೀರಾ? ಕೊಡ್ತೀರಾ ರಿಸೈನ್? ಕೊಡ್ತೀನಿ.
ಒಂದ್ ನಿಮಿಷ, ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಈಗ ನೋಟಿಸ್ ಬಂದಿರೋದು, ನನ್ನ ಗಮನಕ್ಕೆ ಬಂದಿರೋದು 9 ಜನಕ್ಕೆ ನೋಟಿಸ್ ಬಂದಿದೆ. ಬಂಗಾರಪೇಟೆ ಸಬ್ ಡಿವಿಷನ್ ಆಫೀಸಲ್ಲಿ, ಅಲ್ಲಿ ಬಂದು ಅಟೆಂಡ್ ಮಾಡ್ಬೋದು. ಯಾರ್ಯಾರಿಗೆ ನೋಟಿಸ್ ಬಂದಿದೆ ಅವ್ರು ಬಂದು ಅಟೆಂಡ್ ಮಾಡ್ಬೋದು. ಇಲ್ಲಿ ನಾವು ಯೂನಿಫಾರ್ಮ್ ಹಾಕೊಂಡು ಸರ್ಕಾರಿ ಕೆಲಸ ಮಾಡಕ್ ಬಂದಿರೋದು. ನಾವ್ ಯಾರನ್ನು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಲ್ಲ. ಆ ರೀತಿ.
ಅದನ್ನ ಮಾಡ್ತೀವಿ ಶಮಣ್ಣರೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನಾವೇನು as per notification ಈಗ ಜಾಯಿಂಟ್ ಸರ್ವೆ ಈಗಾಗಲೇ ನಾವು ಆದೇಶ ಮಾಡಿದ್ದೇವೆ, ಸರ್ವೆ ಮಾಡ್ತೀವಿ. ಸರ್ವೆ ಮಾಡಿದಾಗ ಈಗ ನೀವು ಹೇಳೋದ್ರಿಂದ ಪ್ರತಿಯೊಬ್ಬ ರೈತರಿಗೂ ನಾವು ನೋಟಿಸ್ ಕೊಡ್ಬೇಕು ಆ ಪಾಣಿಲಿರ್ತಕ್ಕಂಥವ್ರು ಅಂತ. ಆಯ್ತು, ಕೊಡಿಸ್ತೀವಿ, ಕೊಡ್ಸೋಣ. ಅಲ್ಲಲ್ಲ, ಇಲ್ಲಿ ಕೇಳಿ, ಇಲ್ಲಿ ಒಂದ್ ನಿಮಿಷ ನೋಡ್ರಿ ಅಂಬರೀಶ್, ಇರ್ರಿ ಒಂದ್ ನಿಮಿಷ. ಆಯ್ತು, ನೋಟಿಸ್ ಕೊಡ್ತೀವಿ. ನೋಟಿಸ್ ಕೊಟ್ಟು ಈಚ್ ಅಂಡ್ ಎವ್ರಿ ಸರ್ವೆ ನಂಬರ್ಗೆ ನೋಟಿಸ್ ಕೊಟ್ಟು ಅಲ್ಲಿರ್ತಕ್ಕಂಥ ರೈತರಿಗೆ ನಾವು ಇಲ್ಲಿ ತೊಂದರೆ ಮಾಡಬೇಕು ಅನ್ನೋ ಉದ್ದೇಶ ಯಾರಿಗೂ ಇಲ್ಲ. ಆದ್ರೆ ಈಗ ನಾವೇನ್ ಜಾಯಿಂಟ್ ಸರ್ವೆ ಮಾಡಿ ನೋಟಿಸ್ ಕೊಟ್ಟು ಸರ್ವೆ ಮಾಡ್ತೀವಿ. ಸರ್ವೆ ಮಾಡಿ ಅಲ್ಲಿ ಏನು ಆಸ್ ಪರ್ ನೋಟಿಫಿಕೇಶನ್ ಏನು ಒತ್ತುವರಿದಾರರು ಅವರು ಖುಲ್ಲಾ ಪಡಿಸೋದಕ್ಕೆ ಅವ್ರ ಕಡೆಯಿಂದ ಮತ್ತೆ ಅದನ್ನ ಫಾಲೋ ಮಾಡ್ತಾರೆ. ಸೊ ಅದಕ್ಕೆ ದಯವಿಟ್ಟು ಸಾರ್ವಜನಿಕರು ಸಹಕರಿಸಿ.
ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂಥದ್ದನ್ನ ಇವ್ರು ಹೆಂಗ್ ಒತ್ತುವರಿ ಮಾಡ್ತಾರೆ? ತಲೆ ಲೆಟರ್ಸ್ ಮೇಡಮ್, ನೀವು ನೋಟಿಸ್ ಹಂಗ್ ನೋಡಿ ಅಷ್ಟೇ.
ಯಾರಿಂದ ನೋಟಿಸ್ ಬಂದಿದೆಯೋ ದಯವಿಟ್ಟು ಆ ಅಧಿಕಾರಿಗಳನ್ನ ಸಂಪರ್ಕಿಸಿ. ಯಾಕಂದ್ರೆ ನಾವು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.